హెంగిస్ విడుతాయి స్వీట్ సిక్స్టీ వయస్సు హస్సు కుచ్చుకోడి కుచ్చుకోడి మనస్సు హార వయస్సు మాత మాతి నగూ మరుగే കവന നിന്ന കണ്ട കണ്ണടികളിൽ കണ്ടെങ്ക നഗിയ നന്ദോ ನಿನ್ನ ತುಂಡ ಹೂನಗೆ ಅಂತ ನನ್ನ ತುಂಟ ಹೂನಗೆ ಅನ್ನೋದು ನನಗೆ ಗೊತ್ತಿದೆ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಒಂದು ಮುಂಜಾವಿನಲ್ಲಿ ತುಂತುರಿನ ಸೋನೆ ಮಳೆ ಸೋ ಎಂದು ಶ್ರುತಿ ಹಿಡಿದು ಸುರಿಯುತ್ತಿತ್ತು ಅದಕ್ಕೆ ಸುರಿ ಹಾಡು ಹಾಡುಗಳೆ ಹಾಡುಗಳು ಸುರಿ ಮಳೆ ಬೇಕು ಅಂತೇಳಿ ಎಲ್ಲೂ ಹುಡುಕೀನಿ ನಾನು ಎಲ್ಲು ಹೋಗ್ಬೇಡ ಎಲ್ಲೋ ಗುಡುಕಿ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಅಪರ್ಣ ಛಾಯಾ ಸುಮಿತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸಿಕೊಂಡಿದ್ದೀವಿ ಎಂಥ ರಸಗಳಿಗೆ ಅಲ್ವಾ